ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು Monday vlog ಹಾಕಿದ್ದೀನಿ. ಆ್ಯಕ್ಚುಲಿ ಇವತ್ತು ಸೋಮವಾರ, ನಮ್ಮ ಶಿವನ ವಾರ. ಬೆಳಗ್ಗೆನೇ ಎದ್ದು ಬಿಸಿನೀರು ಕುಡಿದು ಟ್ಯಾಬ್ಲೆಟ್ ತಿಂದು ನಂತರ ನೀರು ದೋಸೆ ಮಾಡೋಕ್ಕಂತ ಹಾಕಿದ್ದೆ. ನೀರು ದೋಸೆ ಮಾಡಿ ಮಕ್ಕಳಿಗೆ ಸ್ಕೂಲ್ ಇತ್ತು ಇವತ್ತು. ಮಗನಿಗೆ ಫುಲ್ ಡೇ ಸ್ಕೂಲ್ ಇತ್ತು. ಆ್ಯಕ್ಚುಲಿ ಇನ್ನೂ ಅರ್ಧ ಗಂಟೆ ಜಾಸ್ತಿ ಇತ್ತು. ಆ್ಯಕ್ಚುಲಿ ಕ್ಯಾಂಪ್ ಫೈರ್ ಡೇ ಇರೋದ್ರಿಂದ ಸ್ಕೌಟ್ಸಿಂದ ಅರ್ಧ ಗಂಟೆ 40 minutes extra dance practice ನಡೀತಾ ಇದೆ. ಅದರಿಂದ 3:40 ಬಿಡ್ತೀವಿ ಅಂತ ಹೇಳಿದರು. ಮಗಳಿಗೆ ಬಂದು ಸರಸ್ವತಿ ಪೂಜೆ ಇತ್ತು ಇವತ್ತು. ಸೊ 10:30ಗೆ ವಾಪಸ್ ರಿಟರ್ನ್ ಬರ್ತಾಳೆ ಮಗಳು ಸರಸ್ವತಿ ಪೂಜೆ ಮುಗಿಸ್ಕೊಂಡು. ಅದಕ್ಕೆ ನೀರು ದೋಸೆ ಬೇಕಂತ ಹೇಳಿದ್ರು. ನೀರು ದೋಸೆ ಮಾಡಿದ್ದಷ್ಟೇ, ಆಮೇಲೆ ತಿಂದಿದ್ದು ಹಾಗೆ ಹೋಗ್ಬಿಟ್ಲು. ಬೆಳಗ್ಗೆನೇ ಎದ್ದು ನೀರು ದೋಸೆ ಮಾಡಿ ಅದಕ್ಕೆ ಬೀಟ್ರೋಟ್ ಪಲ್ಯನ ಮಾಡಿದ್ದೆ ನಾನು. ಮಗನಿಗೆ ಲಂಚ್ ಬಾಕ್ಸಿಗೆಲ್ಲ ಬೀಟ್ರೋಟ್ ಪಲ್ಯ, ಆಮೇಲೆ ಫ್ರೂಟ್ಸ್, ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಹಾಕಿ ಕಳಿಸಿದೆ. ನೀರು ದೋಸೆನ ನೆನೆಸಿ, ಅಕ್ಕಿನ ನೆನೆಸಿಟ್ಟಿದ್ದೆ ರಾತ್ರಿಯೇ. ನೆನೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿದರೆ ಚೆನ್ನಾಗಿರುತ್ತೆ ನೀರು ದೋಸೆಗೆ ಮಾಡುವಾಗ. ಆವಾಗ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಕೆಲವರು ತುಂಬ ಜನ ಕೇಳ್ತಾ ಇರ್ತಾರೆ ನೀರು ದೋಸೆ ಹೆಂಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ತುಂಬ ಜನ ಕೇಳಿದ್ದೀನಿ ನೀರು ದೋಸೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ.
ಏನು ಹೇಳು.
ಅದ್ರ ಜೊತೆ ಕಾಯಿ ಹಾಲು ಮಾಡ್ತೀವಿ, ಸ್ವೀಟ್ ಹಾಲು. ಅದು ಮಾಡಿದ್ರೇ ಚೆನ್ನಾಗಿರೋದು, ತುಂಬ ಟೇಸ್ಟ್ ಅನಿಸುತ್ತೆ.
ಅವರು ಬೇರೆ ಕಂಪ್ನಿಗೆ ಮಾರ್ಬಿಟ್ಟಿದ್ದಾರೆ ಚಿನ್ನಿ. ಇವ್ರು ಅವ್ರ ಹತ್ರ ಹೋಗಿ ಕೇಳೋಕೆ ಹೋಗಿದ್ದಾರೆ.
ಶಾವಿಗೆ ಜೊತೆ ತಿಂತಾರೆ ಕೆಲವರು. ಅದೇ ರೀತಿ ನೀರು ದೋಸೆ ಜೊತೆ
ಹ್ಞೂ.
ಅವರು ನಾವು ಕೊಡಲ್ಲ, ನಮಗೆ ಬೇರೆ ಡಿಸ್ಟ್ರಿಬ್ಯೂಟ್ರುಗಳಿದ್ದಾರೆ ಬೆಂಗಳೂರಲ್ಲಿ, ಇಂಡಿಯಾದಲ್ಲಿ, ನಾವು ಅವ್ರ ಕೈಲೇ ಮಾಡಿಸ್ತೀವಿ ಅಂತ ಹೇಳೋರು.
ಸ್ವೀಟ್ ಕಾಯಿ ಹಾಲು ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಇವತ್ತು ಮಾಡಲಿಲ್ಲ ನಾನು. ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ವಲ್ಪ ಕಾಯಿ ಹಾಲು ಒಂದೊಂದು ಸರಿ ಹಳಸೋಗ್ಬಿಡು, ಹುಳಿ ಹುಳಿ ಆಗಿರುತ್ತೆ ಲಂಚ್ ಬಾಕ್ಸ್ ಓಪನ್ ಮಾಡೋ ಅಷ್ಟೊತ್ತಿಗೆ.
ಓಕೆ. ಹ್ಞೂ, ಹೇಳೋದೇನು?
ಅದಕ್ಕೋಸ್ಕರ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಅದು ಸ್ವಲ್ಪ ಬೀಟ್ರೋಟಲ್ಲಿ ನಮ್ಮ ಮನೆಯವ್ರಿಗೆ ನನಗೆ ಸ್ವಲ್ಪ ಜ್ಯೂಸ್ ಮಾಡಿ ಸ್ವಲ್ಪ ಲೆಮನ್ ಹಾಕ್ಕೊಂಡು ಕುಡಿದ್ವಿ. ಬೀಟ್ರೋಟ್ ಎಲ್ಲ ತುರಿದಿಟ್ಬಿಟ್ಟಿದ್ದೆ ನಾನು ಫಸ್ಟೇ. ಪಲ್ಯ ಮಾಡಿ ನಂತರ ಬೀಟ್ರೋಟ್ ಜ್ಯೂಸ್ ಕುಡಿದು ಅವ್ರಿಗೂ ಕೊಟ್ಟೆ. ಯಾವಾಗಲೂ ಮಾಡ್ತಾಯಿರ್ತೀವಿ, ವೀಕ್ಲಿ 1 or 2 times ಆರು ಮಾಡ್ತಾಯಿರ್ತೀವಿ. ಬೇರೆ ಬೇರೆ ಜ್ಯೂಸ್ ಕುಡಿತೀವಿ, ಅದ್ರ ಜೊತೆಗೆ ಬೀಟ್ರೋಟ್ ಜ್ಯೂಸು ಸೇರಿಸ್ತೀವಿ. ನಮ್ಮ ಮನೆಯವ್ರು ಎದ್ದಿದ್ರು.
ಯಾರು?
ನಮ್ಮ ಮನೆಯವರು ಬೆನ್ನು ಅಂತ ಹೇಳ್ಬಿಟ್ಟು ನನ್ನ ಮಗ ತುಳಿತಾ ಇದ್ದ.
ಹ್ಞೂ.
ನಾವು ಎಲ್ಲ ಚಿಕ್ಕವರಿರುವಾಗ ನಮ್ಮ ಅಪ್ಪಂಗೆ ಬೆನ್ನು ತುಳಿತಾ ಇದ್ವಿ. ನಮ್ಮ ಮನೇಲೂ ಹೆಣ್ಮಕ್ಳಿದ್ದರು. ನಮ್ಮ ಅಕ್ಕ ಸ್ವಲ್ಪ ಅಂದರೆ ಸ್ವಲ್ಪ ಭಾರ ಇದ್ಲು. ಬಟ್ ನಾನು ತೆಳ್ಳಗಿದ್ದೆ ಅಂತ ನಮ್ಮಪ್ಪ ಡೈಲಿ ಬೆನ್ನು ತುಳಿಸ್ಕೊತಾ ಇದ್ರು. ನನಗೆ ನನ್ನ ಮಗ ತುಳಿಯೋದು ನೋಡಿ ನನಗೆ ಹಾಗೆ ಅನಿಸ್ತಾಯಿತ್ತು, ಅಯ್ಯೋ ನಾವು ನಮ್ಮಪ್ಪಂಗೆ ಹೀಗೆ ತುಳಿತಾ ಇದ್ವಿ. ಬೆಳಗ್ಗೆ ಎದ್ದರೆ ಸಾಕು ನಮ್ಮಪ್ಪಗೆ ಬ್ಯಾಕ್ ಪೇನ್ ಇತ್ತು ಅವಾಗ. ಡೈಲಿ ನಾನು ಎದ್ದು ಕೂಡ ಫಸ್ಟ್ ಮಾಡೋದೇ ಅಪ್ಪಗೆ ಬೆನ್ನು ತುಳಿಯೋದು ಕೆಲಸ ಮಾಡ್ತಾಯಿದ್ದೆ. ಇವತ್ತು ನನ್ನ ಮಗ ಬೆನ್ನು ತುಳಿತಾ ಇದ್ದಾನೆ. ಖುಷಿ ಆಯ್ತು ಅದನ್ನು ನೋಡಿ, ಏನೋ ಒಂಥರ ಹಳೇದೆಲ್ಲ ನೆನಪಾಯ್ತು. ಅದೇ ರೀತಿ ನೀರು ದೋಸೆ ಮಾಡಿ ಅವನಿಗೆ ಲಂಚ್ ಬಾಕ್ಸಿಗೆ ಹಾಕಿದೆ. ಅವನಿಗೆ ಆ್ಯಕ್ಚುಲಿ ಮಜ್ಜಿಗೆ ಕೊಟ್ಟು ಕಳಿಸ್ತೀನಿ ಸ್ನ್ಯಾಕ್ಸಿಗೆಲ್ಲ, ಜ್ಯೂಸು ಇಲ್ಲ ಫ್ರೂಟ್ ಜ್ಯೂಸ್ ಈ ಥರ ಕೊಟ್ಟು ಕಳಿಸ್ತೀನಿ ಯಾವಾಗಲೂ. ಇವಾಗ ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ಅವನು ಸ್ವಲ್ಪ ನೀರೆಲ್ಲ ಕಡಿಮೆ ಕುಡಿತಾನೆ, ಅದಕ್ಕೆ ಮಜ್ಜಿಗೆ ಉಪ್ಪು ಹಾಕ್ಬಿಟ್ಟು ಕೊಟ್ಟು ಕಳಿಸ್ತೀನಿ. ಮತ್ತು ಬೇರೆ ಮೊಸರು ಕೊಟ್ಟು ಕಳಿಸ್ತೀನಿ, ಬಟ್ ಅದು ಲಂಚಿಗೆಲ್ಲ ಕೊಟ್ಟು ಕಳಿಸ್ತೀನಿ. ಇವತ್ತು ನೀರು ದೋಸೆ ಮಾಡಿರೋದ್ರಿಂದ ಬೀಟ್ರೋಟ್ ಪಲ್ಯ, ಆಮೇಲೆ ಸ್ನ್ಯಾಕ್ಸಿಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಕೊಡೋಕೆ ಹೇಳ್ತಾರೆ. ಆ್ಯಕ್ಚುಲಿ ಬೇರೆ ಬೇಕ್ರಿ ಫುಡ್ಡೆಲ್ಲ ಸ್ನ್ಯಾಕ್ಸಿಗೆ ಕೊಡೋಕೆ ಬಿಡೋದಿಲ್ಲ ಸ್ಕೂಲಲ್ಲಿ, ತಿನ್ನೋಕ್ಕೆ ಬಿಡೋದಿಲ್ಲ, ವಾಪಸ್ ಕಳಿಸ್ಬಿಡ್ತಾರೆ. ಸೊ ತರಕಾರಿಗಳು, ಡ್ರೈ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಇದಿಷ್ಟು ಮೂರಲ್ಲಿ ಯಾವ್ದು ಬೇಕಾದ್ರೆ ಸ್ನ್ಯಾಕ್ಸಿಗೆ ಹಾಕ್ಬೋದು. ಲಂಚಿಗೆ ಏನಾರು ತೊಗೊಂಬರ್ಬೋದು. ಬಟ್ ಬೇಕ್ರಿ ಐಟಮ್ಸ್ ಎಲ್ಲ ಅಲೋ ಮಾಡೋದಿಲ್ಲ. ಅದರಿಂದ ಮತ್ತು ಸ್ನ್ಯಾಕ್ಸ್ ಟೈಮಲ್ಲಿ ಜ್ಯೂಸ್ಗಳು, ಹಣ್ಣು ಜ್ಯೂಸ್ ಏನಾರು ಕೊಟ್ಟು ಕಳಿಸ್ತಾ ಇರ್ತೀನಿ. ಒಂದೊಂದು ನಿನ್ನೆ ಟ್ಯಾಂಗೋ ಮಾಡಿ ಕಳಿಸಿದ್ದೆ, ಒಂದೊಂದು ದಿನ ಪಲ್ಪಿ ಆರೆಂಜ್, ಈ ಥರ ಏನು ಜ್ಯೂಸ್ಗಳಿರ್ತಾವೆ ಕೊಡ್ತೀನಿ. ಇವತ್ತು ಮಜ್ಜಿಗೆ ಹಾಕಿದ್ದೀನಿ. ಮಜ್ಜಿಗೆ ಕುಡಿದ್ರೆ ಸ್ವಲ್ಪ ದೇಹ ತಂಪಾಗಿರುತ್ತೆ. ಅವನು ನೀರು ಸ್ವಲ್ಪ ಕಡಿಮೆ ಕುಡಿಯೋದ್ರಿಂದ ಮನೇಲೂ ಅಷ್ಟೇ ಹಾಗೆ ಮಾಡಿ ಎಲ್ಲರ ಮನೇಲೂ ಸ್ವಲ್ಪ ಮಜ್ಜಿಗೆನ ಕೊಟ್ಟು ಕಳಿಸಿ, ಯಾಕಂದರೆ ಈ ಬಿಸಿಲು ಟೈಮ್ ಜಾಸ್ತಿ ಇದೆ. ಮತ್ತು ನನ್ನ ಮಗಳಿಗೆ ಇವತ್ತು ಸರಸ್ವತಿ ಪೂಜೆ ಇತ್ತು. ಸೊ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಸಿ ಅವಳಿಗೆ ಹೇರ್ ಸ್ಟ್ರೈಟ್ ಮಾಡಂದ್ರೆ ಅವರಪ್ಪ ಹೇರ್ ಸ್ಟ್ರೈಟ್ ಮಾಡ್ತೀನಿ ಕೊಡು ಅಂತ ಮಾಡ್ತಾಯಿದ್ದಾರೆ. ಲೇಟಾಗಿತ್ತು ಬೇರೆ, ಅವರು ಲೇಟಾಗಿದ್ರು. ಅವರು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ನನ್ನ ಹಸ್ಬೆಂಡ್ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇಲ್ಲಾಂದರೆ ನನಗೆ ಬೆಳಗ್ಗೆ ಎದ್ದು ಟೆನ್ಷನೇ ಜಾಸ್ತಿ ಆಗಿಬಿಡುತ್ತೆ. ಇಬ್ಬರು ಮಕ್ಕಳನ್ನ ರೆಡಿ ಮಾಡೋಷ್ಟೊತ್ತಿಗೆ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ ಒಂದೊಂದ್ಸರಿ, ಆಗೋದೇ ಇಲ್ಲ.
ಎಲ್ಲಿ ಕಿರೀಟಲ್ಲಿ
ಒಂದೊಂದ್ಸರಿ ಕೋಪ ಬಂದುಬಿಡುತ್ತೆ, ಆ ಗಾಡಿ ಓಡ್ಸೋಕ್ಕೂ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ನಮ್ಮ ಮನೆಯವರು ಬೆಳಗ್ಗೆ ಇದ್ದಾಗ ಅವ್ರು ಔಟ್ ಆಫ್ ಸ್ಟೇಷನ್ ಹೋದಾಗ ಭಾಳ ಸಮಸ್ಯೆ ಆಗುತ್ತೆ ನನಗೆ.
ಹುಡ್ಕೋರೆಲ್ಲ ಇಕ್ಕಿದ್ರು.
ಸಿಟ್ಟು ಸಿಟ್ಟು ಬಂದುಬಿಡುತ್ತೆ, ಇವ್ರು ರೆಡಿಯಾಗಿರೋದಿಲ್ಲ, ಅವ್ರೊಂದು ಕಡೆ ಇವ್ರೊಂದು ಕಡೆ ಎಲ್ಲ ಕುತ್ಕೊಂಡಿರ್ತಾರೆ, ಮೋಡಿಯಾಗಿರ್ತಾರೆ ಒಂಥರ ಮಕ್ಕಳು.
ಜಡ ಹಾಕ್ತೈತಿ ನಿಮಗೆ.
ಬಟ್ ನಮ್ಮ ಮನೆಯವ್ರು ಇದ್ದರೆ ನನಗೆ ಆನೆ ಬಲ ಬಂದಂಗೆ, ಅಷ್ಟು ಧೈರ್ಯ ಇರುತ್ತೆ ನನಗೆ ಯಾವಾಗಲೂ. ಅಂದರೆ ಅವರೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಎಷ್ಟೇ ಟಯರ್ಡ್ ಆಗಿದ್ದರೂ ಬೆಳಗ್ಗೆ ಸ್ಕೂಲಿಗೆ ಮಕ್ಕಳು ಹೋಗೋದ್ರಿಂದ ಹಿಡಿದು ಬಿಟ್ಟು ಬರೋವರೆಗೂ ನನಗೆ ಆರಾಮಾಗಿರುತ್ತೆ. ಅವ್ರು ಇಲ್ದಾಗ ನನಗೆ ಭಾಳ ಟೆನ್ಷನ್ ಅನಿಸುತ್ತೆ, ರಗಳೆ ರಗಳೆ ಅನಿಸುತ್ತೆ. ಬೆಳಗ್ಗೆ ತಿಂಡಿ ಎದ್ದು ಅವರು ಸ್ನಾನ ಮಾಡೋದು, ಒಬ್ಬರು ರೆಡಿ ಮಾಡೋಷ್ಟೊತ್ತಿಗೆ ಇನ್ನೊಬ್ರು ರೆಡಿ ಮಾಡೋದು. ಇವಾಗ ಬೇರೆ ಜಡೆ ಉದ್ದ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅದನ್ನು ಜಡೆ ಬೇರೆ ಹಾಕೋದಿರುತ್ತೆ. ಅದು ಮನೆಗೆ ಬಂದ ಕೂಡಲೇ ಕೂದಲೆಲ್ಲ ಬಿಚ್ಚಾಕೊಂಡಿರ್ತಾಳೆ, ಅದು ಎಲ್ಲ ಗಂಟು ಗಂಟಾಗಿರುತ್ತೆ. ಬೆಳಗ್ಗೆ ಎದ್ರೆ ಅದನ್ನು ಬಿಡಿಸಿ ಬಿಡಿಸಿ ಜಡೆ ಹಾಕೋದೇ ಸರಿ ಹೋಗುತ್ತೆ ನನ್ನ ಮಗಳಿಗೆ. ನನ್ನ ಮಗನ ಯಾಕೋ ಮೂಡಿಯಾಗಿದ್ದಾನೆ ಇವತ್ತೊಂಥರ, ಯಾಕೋ ಸುಸ್ತಾಗಿರೋ ಥರ ಇದ್ದ, ರೆಡಿಯಾಗಿ ಕೂತಿದ್ದಾನೆ. ಮತ್ತು ಅವಳಿಗೆ ಒಂದು ಸ್ವಲ್ಪ ಹೊತ್ತಷ್ಟೇ, 1 ಅವರ್ ಅಷ್ಟೇ ಸರಸ್ವತಿ ಪೂಜೆ ಇತ್ತು, ಮುಗಿಸಿ ಬರೋದ್ರಲ್ಲಿ ಇದ್ಲವಳು. ಅದಕ್ಕೆ ಕೂದಲು ಬಿಚ್ಚಿ ಹೂ ಮುಡ್ಸಿ ಕಳ್ಸಮ್ಮ ಅಂತ ಹೇಳಿದ್ಲು. ಅದಕ್ಕೆ ಜಡೆ ಹಾಕ್ತೀನಿ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಜಡೆ ಬೇಡ, ನಂಗೆ ಸ್ಟ್ರೈಟ್ನಿಂಗ್ ಮಾಡು ಅಂತ ಹೇಳಿದ್ದು. ಸೊ ಅವರಪ್ಪ ಅದಕ್ಕೆ ಸ್ಟ್ರೈಟ್ನಿಂಗ್ ಮಾಡ್ತಾವ್ರೆ.
ದಪ್ಪನೇ ಆಗಲ್ಲ, ದಪ್ಪ ಇರಬೇಡ ನೀನು, ತಿನ್ಬೇಡ.
ನೆಕ್ಸ್ಟು ಮಲ್ಲಿಗೆ ಹೂ ತಂದಿಟ್ಟಿದ್ದೀನಿ ಮನೇಲಿ, ಕಾಕಡನೋ ಏನೋ ಅಂತಾರೆ. ಬಟ್ ಹೂ ತಂದು ಮುಡ್ಸಿದೆ.
ನೋಡಿ, ಮಾಡ್ಕೊಳ್ಳೋ ನೀರೇ ಬರ್ತದೆ ಗಟ್ಟಿ ದಪ್ಪ.
ಅದು ನಾವು ಬರೋಷ್ಟರಲ್ಲಿ ಎಲ್ಲ ಆಗಿತ್ತು, ಬ್ಯಾಗಲ್ಲಿ ಇಟ್ಕೊಂಡ್ಬಂದಿದ್ಲು. ಅಷ್ಟು ಬೇಗ ಅದನ್ನೆಲ್ಲ ಅಜ್ಜಿ ಬಜ್ಜಿ ಜಜ್ಜಿ ಎಲ್ಲ ಮಾಡ್ಕೊಂಡು ತೊಗೊಬಂದಿದ್ದಾಳೆ ಅದನ್ನು. ಅದೇನು ಯೂಸೇ ಇಲ್ಲ, ಹಂಗೆ ಮಾಡ್ಕೊಂಬಂದವಳೆ. ತಲೆಯಲ್ಲಿ ನಿಂತಿಲ್ವಂತೆ ಅದು ಕ್ಲಿಪ್ಪೇ, ನೀನು ಸರಿಯಾಗಿ ಹಾಕಿಲ್ಲ ಅಂತ ನನ್ನ ಹತ್ರ ಜಗಳ ಮಾಡ್ತಾಯಿದ್ಲು ಬಂದು.
ಸೂಪರ್. ತಿರ್ಗಮ್ಮ ಹಂಗೆ.
ಲೆಹಂಗ ಥರ ಇದೇ ಬೇಕು, ಡ್ರೆಸ್ ಹಿಂಗೆ ಉಟ್ಕೊಂಡು ಹೋಗ್ತೀನಿ ನಾನು.
ಮುಂದೆ
ಸ್ಯಾರಿ ಅವಳಿಗೆ ತುಂಬ ಇಷ್ಟ ಸ್ಯಾರಿ ಅಂದರೆ. ದೊಡ್ಡವರಾದ್ಮೇಲೆ ಉಡ್ತಾರ ಇಲ್ಲ ಗೊತ್ತಿಲ್ಲ.
ಹಾಂ ವರ್ಧನ್ ಎದ್ದೇಳ.
ಚಿಕ್ಕವಳಿದ್ದಾಳಲ್ಲ ಇವಾಗ, ಉದ್ದ ಕೂದಲು ಬೇಕು, ತಲೆ ತುಂಬ ಹೂ ಬೇಕು, ಸ್ಯಾರಿ ಬೇಕು, ವೇಲ್ ಬೇಕು, ಎಲ್ಲದಕ್ಕೂ ದುಪ್ಪಟ್ಟ ಇರಬೇಕು, ಭಾಳ ಇದು ಮಾಡ್ತಾಳೆ.
ಹೂ ಹಾಂ ಸರಿ, ಹುಷಾರು.
ಮುಂದೆ ಹೆಂಗೋ ಗೊತ್ತಿಲ್ಲಮ್ಮ, ದೊಡ್ಡವರಾದ್ಮೇಲೆ ಅವೆಲ್ಲ ಇಷ್ಟಪಡಲ್ಲ ಮಕ್ಕಳು, ಈಗ ಇಷ್ಟಪಡ್ತಾಳೆ.
ಬಾಯ್ ಬಾಯ್ ಮಗನೆ, ಬಾಯ್.
ಹಾಗೆ ನಮ್ಮ ಮನೆಯವ್ರು ಲೇಟ್ ಆಯ್ತು ಅಂತ ಸ್ಕೂಲಿಗೆ ಕರ್ಕೊಂಡು ಹೋದ್ರು.
ಅಂತ ಹೇಳ್ಬಿಟ್ಟು ಬಿಟ್ಟು ಮತ್ತೆ 10:30ಗೆ ಅವಳನ್ನ ಪಿಕಪ್ ಮಾಡಬೇಕು ವಾಪಸ್ಸು. ಮತ್ತು ಅದಾದ ನಂತರ ನಾನು ಸೋಮವಾರ ಅದರಿಂದ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ಮತ್ತೆ ರೆಡಿಯಾದೆ. ನಂದು ಡೈಲಿ ರೂಟೀನ್ ಇದು, ಮಾಯ್ಶ್ಚರೈಸರ್ ಪ್ಲಸ್ಸು ಸನ್ ಸ್ಕ್ರೀನ್ ಹಚ್ಕೊಳ್ಳೋದು, ಅದೆರಡು ಮಿಕ್ಸ್ ಮಾಡಿ ಹಚ್ಕೊತೀನಿ ಯಾವಾಗಲೂ ಅಷ್ಟೇ. ಅದರಿಂದ ಸನ್ ಟ್ಯಾನ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಆದರೂ ಇದೆ, ಸನ್ ಬರ್ನ್ ಇದೆ. ಯಾಕಂದರೆ ಮನೆಯಲ್ಲೇ ಇದ್ದರೂ ಕೂಡ ನಮಗೆ ಮನೆ ಒಳಗೆ ಅಡುಗೆ ಮಾಡೋದು ಮೂರೊತ್ತು ಅಡುಗೆ ಮನೇಲಿ ಜಾಸ್ತಿ ಇರೋದ್ರಿಂದ 70% ಅಡುಗೆ ಮನೆಯಲ್ಲೇ ಇರ್ತೀವಿ. ಬೆಳಗ್ಗೆ ಒಂದು ಸರಿ, ಆಮೇಲೆ ಮಧ್ಯಾಹ್ನ ಒಂದು ಸರಿ, ಆಮೇಲೆ ಸ್ನ್ಯಾಕ್ಸ್ ಟೈಮ್ ಒಂದು ಸರಿ, ಮತ್ತು ನೈಟ್ ಒಂದು ಸರಿ. ಬಟ್ ಅಡುಗೆ ಮನೆಯಲ್ಲಿ ಜಾಸ್ತಿ ದಿನ ಕಳೆಯೋದ್ರಿಂದ ಸನ್ ಬರ್ನ್ ಥರ ಆಗಿರುತ್ತೆ, ಟ್ಯಾನ್ ಥರ ಆಗಿಬಿಡುತ್ತೆ ನನ್ನ ಫೇಸಲ್ಲಿ. ಎಷ್ಟೇ ಇದು ಮಾಡಿದ್ರೂ ಕೂಡ ನಾನು ಭಾಳ ಏನು ಕ್ರೀಮ್ಗಳೆಲ್ಲ ಹಚ್ಚೋದಿಲ್ಲ, ಎಷ್ಟು ಬೇಕೋ ಅಷ್ಟೇ. ನನ್ನ ಕಂಪ್ನಿ ಒಳ್ಳೆ ಕಂಪ್ನಿದು ವರ್ಕ್ ಆಗುವಂಥದ್ದು ಒಂದೆರಡು ಇಟ್ಕೊಂಡಿದ್ದೀನಿ ಸನ್ಸ್ಕ್ರೀನ್ ಮತ್ತು ಸೆಟಾಫಿಲ್ ಇದೆ, ಅದು ತುಂಬ ಬೆಟರ್ ಮಾಯ್ಶ್ಚರೈಸರ್. ಯಾವ್ದು ಬೆಟರ್ ಇದೆ ಅದನ್ನು ಹೇಳ್ತೀನಿ ಅಷ್ಟೇ. ಯಾವುದ್ಯಾವುದೋ ವೀಡಿಯೋದಲ್ಲಿ ತೋರಿಸೋದು ಎಲ್ಲದನ್ನು ಹಚ್ಚಬಾರ್ದು, ಯಾಕಂದರೆ ಸ್ಕಿನ್ ಹಾಳಾಗೋಗುತ್ತೆ. ನಮ್ಮ ಸ್ಕಿನ್ ನಾವು ಟೆನ್ಷನ್ ಕಡಿಮೆ ಮಾಡ್ಕೋಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ಮತ್ತು ಸನ್ಬರ್ನಿಂದ ಅವಾಯ್ಡ್ ಆಗಬೇಕಷ್ಟೆ. ಇವಾಗ ಅಡುಗೆ ಮನೇಲಿ ಜಾಸ್ತಿ ಹೊತ್ತಿರೋದ್ರಿಂದ ಅದನ್ನು ಅವಾಯ್ಡ್ ಮಾಡ್ಕೋಬೇಕೇ ಹೊರತು ಯಾವುದ್ಯಾವುದೋ ಕ್ರೀಮ್ಗಳನ್ನ ತೋರಿಸ್ತಾರೆ, ಯಾರೂ ಹಚ್ಚೋದಿಲ್ಲ, ಸುಳ್ಳೇ ಹೇಳ್ತಾರೆ ಅವರೆಲ್ಲ. ಕೆಲವರೆಲ್ಲ ಹಚ್ಚಿ ಅಷ್ಟೇ ಒಂದು ಡಾರ್ಕ್ ಫೋಟೋ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ಬೆಳ್ಳಗಾದೆ ಅಂತಾರೆ. ಅವೆಲ್ಲ ಸುಳ್ಳು. ಎಲ್ಲರಿಗೂ ಎಲ್ಲ ಇದು ಕ್ರೀಮ್ಗಳು ಸೆಟ್ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಅವ್ರದ್ದೇ ಸ್ಕಿನ್ ಬೇರೆ ಇರುತ್ತೆ, ಇವ್ರದ್ದೇ ಸ್ಕಿನ್ ಬೇರೆ ಇರುತ್ತೆ. ಹಂಗೆ ತಗೋಬೇಕು ಅಂದರೆ ಡಾಕ್ಟ್ರನ್ನ ಸಜೆಷನ್ ಕೇಳಿ ಅವ್ರು ಏನು ಹೇಳ್ತಾರೆ, ಏನು ಚರ್ಮನ ನೋಡೋರು ಇರ್ತಾರೆ, ಸ್ಕಿನ್ ಸ್ಪೆಷಲಿಸ್ಟ್ ಇರ್ತಾರೆ, ಅವ್ರನ್ನ ನೋಡಿಬಿಟ್ಟು ಅವ್ರನ್ನ ಕೇಳಿಬಿಟ್ಟು ತೊಗೋಬೇಕಷ್ಟೆ. ಇದು ನನ್ನ ಮಗಳ ಸ್ಕೂಲಲ್ಲಿ ಸರಸ್ವತಿ ಪೂಜೆದು ಫೋಟೋ ಕಳಿಸಿದ್ರು ಮೇಡಮ್ಮು. ನಾನು ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ನಂತರ ನಮ್ಮ ಮನೆಯವ್ರು, ನಾನು ಹೇಳಿದ್ನಲ್ಲ ನನ್ನ ಮನೆಯವ್ರ ಕೊಲೀಗ್ ತೀರ್ಕೊಂಡಿದ್ರು ಅಂತ, ಅವ್ರ ಮನೆಗೆ ಹೋಗಿ ಸ್ವಲ್ಪ ಮಾತಾಡ್ಸ್ಕೊಂಬರೋಣ ಅಂತ JP ನಗರ ಹೊರಟ್ವಿ. ಮತ್ತು ಪೂಜೆ ಎಲ್ಲ ಮಾಡಿಬಿಟ್ಟು ಸೋಮವಾರ ಅಲ್ವಾ ಪೂಜೆ ಮಾಡಬೇಕು, ಹೋಗ್ಬಿಟ್ಟು ಅವ್ರ ಮನೆಯಿಂದ ಮುಗಿಸ್ಕೊಂಡು ಮಾತಾಡ್ಕೊಂಡು ಬರೋಷ್ಟೊತ್ತಿಗೆ ಆಲ್ರೆಡಿ 3 ಗಂಟೆ ಆಗೋಯ್ತು, 3:30 3 ಗಂಟೆ ಆಗೋಯ್ತು.
ಖುಷಿ ನೋಡಿದ್ರೆ ನನಗೆ ಮಾತ್ರ ಇಲ್ವಾ?
ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ಹೊರಗಡೆಯಿಂದ ಬಂದು ಬಂದ್ವಿ ನಾವು.
ನಿಂತ್ಕೊಂಡೆ ಗುಡು.
ಬೇಜಾರಂದರೆ ಅವ್ರಿಗೆ ಪಾಪ ಇನ್ನೂ ಆ ಫೀಲಿಂಗಿಂದ ಹೋಗಿಲ್ಲ. ಅವರು ಸ್ವಲ್ಪ ಸಮಾಧಾನ ಮಾಡಿ, ನಮ್ಮ ಮನೆಯವರು ಕಂಪ್ನಿ ವರ್ಕರ್ ಅಲ್ವಾ, ಅಲ್ಲಿಂದ ಸ್ವಲ್ಪ ಏನೇನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಹೇಳಿ, PF ಈ ಥರ ಎಲ್ಲ ಏನೇನು ಬರೋದೆಲ್ಲ ಅಮೌಂಟೆಲ್ಲ ಇರುತ್ತಲ್ಲ, ಅದೆಲ್ಲ ಹೆಂಗೆ ಹೆಂಗಿದೆ ಎಲ್ಲ ಹೇಳಿಬಿಟ್ಟು ಎಲ್ಲ ಕ್ಲೈಮ್ ಮಾಡಿಸ್ಕೊಳ್ಳಿ, ಏನೇನು ಬೇಕಾದ್ರೆ ಹೆಲ್ಪ್ ಬೇಕಾದ್ರೆ ತಗೊಳ್ಳಿ, ನನ್ನ ಹೆಲ್ಪ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿದ್ರು, ಎಲ್ಲ ಹೇಳಿದ್ವಿ.
ಹಾಕೊಂಡು ಎಲ್ಲ ನಡೆಸ್ತಾ ಇದ್ದೀವಿ.
ಆಮೇಲೆ ನಮ್ಮ ಮನೆಯವರು ಮಹಾಕುಂಭ ಮೇಳಕ್ಕೆ ಹೊರಟಿದ್ದಾರೆ, ಅದಕ್ಕೋಸ್ಕರ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿದ್ವಿ. ಐರನ್ ಎಲ್ಲ ಮಾಡಿ ಯಾವ್ದ್ಯಾವ್ದು ಬಟ್ಟೆಗಳೊಂದು ಎಲ್ಲ ಪಂಚೆ ಒಂದೆರಡು, ಆಮೇಲೆ ಎಲ್ಲ ಒಂದು ಐದೈದು ಜೊತೆ ಬಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಐರನ್ ಮಾಡಿಬಿಟ್ಟು ಹಾಕಿದೆ. ಅದಾದ ನಂತರ ನನಗೆ ಡ್ರಮ್ ಕ್ಲೀನ್ ಕೇಳ್ತಾಯಿತ್ತು ನಮ್ಮ ಮನೇಲಿ. 15 ದಿನಕ್ಕೆ ಒಂದ್ಸರಿ ಡ್ರಮ್ ಕ್ಲೀನ್ ಕೇಳಿಬಿಡುತ್ತೆ, ಅದು ಏನಕ್ಕೋ ಗೊತ್ತಿಲ್ಲ. ಅಂದರೆ ನಾನು ಸ್ವಲ್ಪ ಶೂಸೆಲ್ಲ, ಸ್ಲಿಪ್ಪರು ಶೂಸುಗಳು ಕೂಡ ಮಿಷಿನ್ಗೆ ಹಾಕ್ಬಿಡ್ತೀನಿ. ಸೊ ಅದರಲ್ಲಿರೋ ಧೂಳೆಲ್ಲ ಹೋಗಿ ಸೇರ್ಕೊಳ್ಳುತ್ತಲ್ಲ, ಅದಕ್ಕೆ ಅನಿಸುತ್ತೆ. 15 ಡೇಸ್ಗೆ ಒಂದ್ಸರಿ ಡ್ರಮ್ ಕ್ಲೀನ್ ಕೇಳ್ತಾ ಇರತ್ತೆ. 15 ಡೇಸ್ಗೆ ಒಂದ್ಸರಿ ಆ ಡ್ರಮ್ ಕ್ಲೀನ್ ಪೌಡ್ರ್ ಹಾಕ್ಬಿಟ್ಟು ಡ್ರಮ್ ಕ್ಲೀನ್ ಮಾಡಿ ನಂತರ ಬಟ್ಟೆಗಳೆಲ್ಲ ಕ್ಲೀನಾಗಿತ್ತು, ಎಲ್ಲ ಶುದ್ಧ ಮಾಡಿದ್ವಿ ಮನೇಲಿ. ನಮ್ಮ ಮನೆಯವ್ರು ಮಹಾಕುಂಭ ಮೇಳಕ್ಕೆ ಹೋಗ್ತಾರೆ ಅಂತ ಎಲ್ಲ ಶುದ್ಧ ಮಾಡಿಬಿಟ್ಟೆ. ಬೆಡ್ಶೀಟ್ ಎಲ್ಲ ಅದೇ ಮೋಸ್ಟ್ಲಿ ಅದೆಲ್ಲ ಕಸ ಕಟ್ಕೊಂತ ಅನಿಸುತ್ತೆ. 10 ಡೇಸ್ಗೆ ಇವಾಗ ಕೇಳಿದೆ ಅದು ಡ್ರಮ್ ಕ್ಲೀನು. ಎಲ್ಲ ಫುಲ್ಲು ಬೆಡ್ಶೀಟ್ ಎಲ್ಲವೂ ಕ್ಲೀನ್ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿದ್ವಿ. ಸೊ ಇವತ್ತಿನ ಕೆಲಸ ಇಷ್ಟೆಲ್ಲ ಮುಗಿದು ಸ್ವಲ್ಪ ಮುದ್ದೆ ಬತ್ಸಾರು ಮಾಡಿದ್ವಿ. ನನ್ನ ಮಕ್ಕಳು ಮುದ್ದೆ ತಿನ್ನಲ್ಲ, ಮುದ್ದೆ ಅಂದಿದ್ದ ದಿನ ಊಟನೇ ಮಾಡಲ್ಲ ಅಂತಾರೆ. ಆ್ಯಕ್ಚುಲಿ ನಾವು ಮಲೆನಾಡು ಸೈಡವ್ರು, ಅದರಿಂದ ಅನ್ನ ಕಡುಬು ಈ ಥರ ಜಾಸ್ತಿ. ಇದು ಮುದ್ದೆ ಅಂದರೆ ನಾನು ಊಟ ಮಾಡಲ್ಲ ಅಂತಾರೆ. ಅವ್ರಿಗೆ ನುಂಗಿಸ್ಬೇಕು ಅಂತೇಳಿ ಅವ್ರಿಗೂ ಒಂದೊಂದು ಸಣ್ಣ ಸಣ್ಣ ಮುದ್ದೆ ಮಾಡಿಬಿಟ್ಟು ನಾನೇ ಮುದ್ದೆ ಮಾಡಿದ್ದಿನ ನಾನೇ ನುಂಗಿಸ್ಬಿಡ್ತೀನಿ. ಇಲ್ಲಾಂದರೆ ಕೇಳಲ್ಲ, ತಿನ್ನೋದೇ ಇಲ್ಲ. ಅವರಾಗಿ ಕೈಯಿಂದ ತಿನ್ನೋದೇ ಇಲ್ಲ ಮುದ್ದೆ ಅಂದರೆ. ಬೇರೆಲ್ಲ ಊಟ ತಿಂತಾರೆ, ಅದನ್ನ ತಿನ್ನಲ್ಲ. ಸೊ ನಾನು ಅದು ಹೆಲ್ತಿ ಫುಡ್ ಅಲ್ವಾ, ಅದಕ್ಕೋಸ್ಕರ ತಿನ್ನಿಸಿದೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ನಾಳೆ ನಮ್ಮ ಮನೆಯವ್ರು ಕುಂಭಮೇಳ ಹೋಗ್ತಾ ಇದ್ದಾರೆ, ಅದ್ರದ್ದು ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ. ಎಲ್ಲರಿಗೂ ದೇವರ ಆರೋಗ್ಯ ಆಯುಷ್ಯ ಕೊಡಲಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಗುಡ್ ನೈಟ್ ಎಲ್ಲರಿಗೂ.